ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಚರ್ಚಿಸಲು ಹೊರಟಿರುವ ವಿಷಯ ಇದೆಯಲ್ಲ, ಇದು ಇಡೀ ಜಗತ್ತಿನ ರಾಜಕೀಯದಲ್ಲಿ ಒಂದು ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಒಂದೆಡೆ ಸೂಪರ್ ಪವರ್ ಅಮೆರಿಕ, ಅದರ ಕೆಂಗಣ್ಣು, ಇನ್ನೊಂದೆಡೆ ನಮ್ಮ ಆತ್ಮೀಯ ಗೆಳೆಯ ರಷ್ಯಾ. ಈ ಮಧ್ಯದಲ್ಲಿ ಯಾರ ಮಾತನ್ನು ಕೇಳದೆ ತನ್ನದೇ ಆದ ದಾರಿಯಲ್ಲಿ ದಿಟ್ಟ ಹೆಜ್ಜೆ ಇಡುತ್ತಿರುವ ನಮ್ಮ ಹೆಮ್ಮೆಯ ಭಾರತ. ಏನಿದು ಘಟನೆ? ಅಮೆರಿಕದ ಕಣ್ಣು ಕೆಂಪಾಗುವಂತೆ ಭಾರತ ಮಾಡಿದ್ದಾದ್ರೂ ಏನು? ಪಾಶ್ಚಿಮಾತ್ಯ ಮಾಧ್ಯಮಗಳು ಭಾರತದ ವಿರುದ್ಧ ಮುಗಿಬೀಳಲು ಕಾರಣವೇನು? ರಷ್ಯಾ ಮತ್ತು ಭಾರತದ ಸ್ನೇಹದ ಮುಂದೆ ಅಮೆರಿಕದ ಬೆದರಿಕೆಗಳು ಏನು ಅಲ್ವಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನಾವು ನಿಮಗೆ ಹೇಳ್ತೇವೆ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ಕೇವಲ ಒಂದು ಸುದ್ದಿಯಲ್ಲ, ಇದು ಬದಲಾಗುತ್ತಿರುವ ಜಗತ್ತಿನಲ್ಲಿ ಭಾರತದ ಸ್ವಾಭಿಮಾನದ ಕತೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕತೆ ಶುರುವಾಗೋದೇ ಒಂದು ಸ್ಫೋಟಕ ಸುದ್ದಿಯಿಂದ. ಹೌದು, ಇತ್ತೀಚೆಗೆ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಸುದ್ದಿಸಂಸ್ಥೆ ರ್ಯೂಟರ್ಸ್ ಒಂದು ವರದಿಯನ್ನ ಪ್ರಕಟಿಸಿತ್ತು. ಆ ವರದಿಯ ಪ್ರಕಾರ ಭಾರತದ ಒಂದು ಕಂಪನಿ ರಷ್ಯಾಕ್ಕೆ ಅತ್ಯಂತ ಶಕ್ತಿಶಾಲಿಯಾದ ಸ್ಫೋಟಕವನ್ನ ರಫ್ತು ಮಾಡಿದೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಆ ಸ್ಫೋಟಕದ ಹೆಸರು HMX ಅಂತ. ಏನಿದು HMX ಅಂತ ನೀವು ಕೇಳಬಹುದು. ಇದು ಸಾಮಾನ್ಯವಾದ ಸ್ಫೋಟಕವಲ್ಲ. ಇದರ ಪೂರ್ತಿ ಹೆಸರು ಹೈ ಮೆಲ್ಟಿಂಗ್ ಪಾಯಿಂಟ್ ಎಕ್ಸ್ಪ್ಲೋಸಿವ್ ಅಂತ, ಅಥವಾ ಆಕ್ಟೋಜನ್ ಅಂತಾನೂ ಇದನ್ನ ಕರೀತಾರೆ. ಇದು RDXಗಿಂತಲೂ ಹೆಚ್ಚು ಶಕ್ತಿಶಾಲಿ ಮತ್ತು ವಿನಾಶಕಾರಿಯಾಗಿದೆ. ಇದನ್ನ ಎಲ್ಲಿ ಬಳಸ್ತಾರೆ ಗೊತ್ತಾ? ಕ್ಷಿಪಣಿಗಳ ಸಿಡಿತಲೆಗಳಲ್ಲಿ, ಅಂದ್ರೆ ಮಿಸೈಲ್ ವಾರ್ಹೆಡ್ಗಳಲ್ಲಿ ಇದನ್ನ ಬಳಸಲಾಗುತ್ತೆ. ಟಾರ್ಪಿಡೋಗಳಲ್ಲಿ ಮತ್ತು ಅತ್ಯಾಧುನಿಕ ಬಾಂಬ್ಗಳಲ್ಲಿ ಇದನ್ನ ಬಳಕೆ ಮಾಡ್ತಾರೆ. ಉಕ್ರೇನ್ ಯುದ್ಧದ ಹಿನ್ನೆಲೆಯಲ್ಲಿ ರಷ್ಯಾದ ಸೇನೆಗೆ ಇಂತಹ ವಸ್ತುಗಳು ಅತ್ಯಂತ ನಿರ್ಣಾಯಕ. ರಾಯ್ಟರ್ಸ್ ವರದಿಯ ಪ್ರಕಾರ ಭಾರತದ ಐಡಿಯಲ್ ಡಿಟೋನೇಟರ್ಸ್ ಪ್ರೈವೇಟ್ ಲಿಮಿಟೆಡ್ ಎಂಬ ಕಂಪನಿ ಕಳೆದ ಡಿಸೆಂಬರ್ನಲ್ಲಿ ಸುಮಾರು $1.4 ಮಿಲಿಯನ್ ಅಂದ್ರೆ ಸುಮಾರು 11 ಕೋಟಿ ರೂಪಾಯಿ ಮೌಲ್ಯದ HMX ಸ್ಫೋಟಕವನ್ನ ರಷ್ಯಾದ ಎರಡು ಕಂಪನಿಗಳಿಗೆ ಕಳುಹಿಸಿದೆ. ಈ ಸುದ್ದಿ ಹೊರಬರ್ತಾ ಇದ್ದಂತೆ ಇಡೀ ಪಾಶ್ಚಿಮಾತ್ಯ ಜಗತ್ತಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಅಮೆರಿಕದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಈ ವಿಷಯದಲ್ಲಿ ಅಮೆರಿಕ ಯಾಕೆ ಇಷ್ಟೊಂದು ತಲೆ ಕೆಡಿಸಿಕೊಳ್ತಾಗಿದೆ? ಇಲ್ಲಿ ಬರೋದೇ CAATSA ಎಂಬ ಅಸ್ತ್ರ. CAATSA ಅಂದ್ರೆ Countering Americans Adversaries Through Sanctions Act. ಇದು ಅಮೆರಿಕದ ಒಂದು ಕಾನೂನು. ಈ ಕಾನೂನಿನ ಪ್ರಕಾರ ಅಮೆರಿಕದ ವಿರೋಧಿಗಳಾದ ರಷ್ಯಾ, ಇರಾನ್ ಮತ್ತು ಉತ್ತರ ಕೊರಿಯಾದ ರಕ್ಷಣಾ ಮತ್ತು ಗುಪ್ತಚರ ವಲಯದೊಂದಿಗೆ ಯಾವುದೇ ದೇಶ ಅಥವಾ ಕಂಪನಿ ಮಹತ್ವದ ವ್ಯವಹಾರ ನಡೆಸಿದ್ರೆ ಅವರ ಮೇಲೆ ಅಮೆರಿಕ ಕಠಿಣ ಆರ್ಥಿಕ ನಿರ್ಬಂಧಗಳನ್ನು ಹೇರಬಹುದು. ಉಕ್ರೇನ್ ಯುದ್ಧ ಶುರುವಾದಾಗಿಂದ ಅಮೆರಿಕ ಪದೇ ಪದೇ ಜಗತ್ತಿನ ಎಲ್ಲಾ ದೇಶಗಳಿಗೆ ಎಚ್ಚರಿಕೆಯನ್ನ ನೀಡುತ್ತಲೇ ಬಂದಿದೆ. ರಷ್ಯಾಗೆ ಯಾರು ಸಹಾಯ ಮಾಡ್ತಿರೋ ಅವರು ನಮ್ಮ ನಿರ್ಬಂಧಗಳನ್ನ ಎದುರಿಸಬೇಕಾಗುತ್ತೆ ಅಂತ ಹೇಳುತ್ತಲೇ ಇದೆ. HMX ಸ್ಫೋಟಕವನ್ನ ಅಮೆರಿಕ ರಷ್ಯಾದ ಯುದ್ಧ ಪ್ರಯತ್ನಕ್ಕೆ ಅತ್ಯಂತ ನಿರ್ಣಾಯಕ ವಸ್ತು ಅಂತ ಗುರುತಿಸಿದೆ. ಇಂತಹ ವಸ್ತುವನ್ನ ಭಾರತದ ಕಂಪನಿ ರಷ್ಯಾಗೆ ಕಳುಹಿಸಿದೆ ಎನ್ನುವುದು ಅಮೆರಿಕದ ಕೋಪಕ್ಕೆ ನೇರ ಕಾರಣವಾಗಿದೆ. ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ಈ ಬಗ್ಗೆ ಪ್ರತಿಕ್ರಿಯೆ ನೀಡುತ್ತಾ, ನಾವು ಭಾರತ ಸೇರಿದಂತೆ ನಮ್ಮ ಎಲ್ಲಾ ಪಾಲುದಾರರಿಗೆ ರಷ್ಯಾದ ಮಿಲಿಟರಿ ಕೈಗಾರಿಕಾ ವಲಯದೊಂದಿಗೆ ವ್ಯಾಪಾರ ಮಾಡುವಲ್ಲಿ ಇರುವ ಅಪಾಯಗಳ ಬಗ್ಗೆ ನಿರಂತರವಾಗಿ ಎಚ್ಚರಿಸಿದ್ದೇವೆ ಅಂತ ಹೇಳಿದೆ. ಇದು ಸೌಮ್ಯವಾದ ಭಾಷೆಯಲ್ಲಿ ಕೊಟ್ಟ ನೇರ ಬೆದರಿಕೆ. ಆದರೆ ಭಾರತ ಇದಕ್ಕೆ ಬಗ್ಗುತ್ತಾ ಜಗ್ಗುತ್ತಾ? ಖಂಡಿತ ಇಲ್ಲ. ಇಲ್ಲೇ ನೋಡಿ ಭಾರತದ ವಿದೇಶಾಂಗ ನೀತಿಯ ತಾಕತ್ತು ಇರೋದು. ಭಾರತ ಸರ್ಕಾರದ ಪ್ರತಿಕ್ರಿಯೆ ಅತ್ಯಂತ ಸ್ಪಷ್ಟ ಮತ್ತು ಖಡಕ್ಕಾಗಿತ್ತು. ಭಾರತದ ವಿದೇಶಾಂಗ ಸಚಿವಾಲಯ ಭಾರತವು ದ್ವಿಬಳಕೆ ಅಂದರೆ ಡ್ಯುಯಲ್ ಯೂಸ್ ವಸ್ತುಗಳ ರಫ್ತನ್ನ ತನ್ನ ಅಂತಾರಾಷ್ಟ್ರೀಯ ಜವಾಬ್ದಾರಿಗಳು ಮತ್ತು ಕಾನೂನು ಚೌಕಟ್ಟಿಗೆ ಅನುಗುಣವಾಗಿ ನಡೆಸ್ತಾಗಿದೆ. ಪ್ರತಿಯೊಂದು ರಫ್ತನ್ನ ಕೂಲಂಕುಷವಾಗಿ ಪರಿಶೀಲಿಸಿಯೇ ಅನುಮತಿಯನ್ನ ನೀಡಲಾಗ್ತಾಗಿದೆ ಅಂತ ಹೇಳಿದೆ. ಇದರ ಅರ್ಥ ಏನು? HMX ಅನ್ನ ಮಿಲಿಟರಿ ಉದ್ದೇಶಗಳಿಗೆ ಮಾತ್ರವಲ್ಲದೆ ಗಣಿಗಾರಿಕೆಯಂತಹ ಕೆಲವು ಸಿವಿಲಿಯನ್ ಉದ್ದೇಶಗಳಿಗೂ ಬಳಸಬಹುದು. ಹಾಗಾಗಿ ನಮ್ಮ ರಫ್ತು ನಿಯಮಬದ್ಧವಾಗಿದೆ ಅಂತ ಭಾರತ ಸ್ಪಷ್ಟಪಡಿಸಿದೆ. ಆದರೆ ಇದರ ಹಿಂದಿನ ಅಸಲಿ ಸಂದೇಶ ಬೇರೆಯೇ ಇದೆ. ಅದುವೇ ಭಾರತ ಮೊದಲು ಅಂದ್ರೆ ಇಂಡಿಯಾ ಫಸ್ಟ್ ಎಂಬ ನೀತಿ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರ ನೇತೃತ್ವದಲ್ಲಿ ಭಾರತ ಇಂದು ತನ್ನ ನಿರ್ಧಾರಗಳನ್ನು ಸ್ವತಂತ್ರವಾಗಿ ತೆಗೆದುಕೊಳ್ತಾಗಿದೆ. ನಾವು ಯಾರ ಒತ್ತಡಕ್ಕೂ ಮಣಿಯೋದಿಲ್ಲ. ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಯೇ ನಮಗೆ ಸರ್ವೋಚ್ಚ ಎಂಬ ಸಂದೇಶವನ್ನ ಜಗತ್ತಿಗೆ ಸ್ಪಷ್ಟವಾಗಿ ರವಾನಿಸ್ತಾಗಿದೆ. ಡಾಕ್ಟರ್ ಜೈಶಂಕರ್ ಅವರು ಆಗಾಗ ಹೇಳುವ ಮಾತಿದು, ಯುರೋಪಿನ ಸಮಸ್ಯೆಗಳು ಇಡೀ ಜಗತ್ತಿನ ಸಮಸ್ಯೆಗಳಾಗಬೇಕು, ಆದರೆ ಜಗತ್ತಿನ ಸಮಸ್ಯೆಗಳು ಯುರೋಪಿನ ಸಮಸ್ಯೆಗಳಾಗೋದಿಲ್ಲ ಎಂಬ ಮನಸ್ಥಿತಿಯಿಂದ ಹೊರಬರಬೇಕು. ಭಾರತ ಇಂದು ಅಮೆರಿಕದ ಮಿತ್ರ ರಾಷ್ಟ್ರವಾಗಿರಬಹುದು, ಆದರೆ ನಾವು ಅಮೆರಿಕದ ಅಡಿಯಾಳಲ್ಲ. ನಮ್ಮದೇ ಆದ ಸ್ವತಂತ್ರ ವಿದೇಶಾಂಗ ನೀತಿ ಇದೆ. ಆ ನೀತಿಯಲ್ಲಿ ಸ್ನೇಹಕ್ಕೆ ನಾವು ಕೊಡುವ ಬೆಲೆ ಬಹಳ ದೊಡ್ಡದು. ಭಾರತ ಯಾಕೆ ಅಮೆರಿಕದ ಮಾತನ್ನ ಕಡೆಗಣಿಸಿ ರಷ್ಯಾದ ಪರ ನಿಂತಿದೆ? ಇದಕ್ಕೆ ಉತ್ತರ ಇತಿಹಾಸದ ಪುಟಗಳಲ್ಲಿದೆ ಸ್ನೇಹಿತರೆ. ನೆನಪಿಸ್ಕೊಳ್ಳಿ, 1971ರ ಬಾಂಗ್ಲಾ ವಿಮೋಚನಾ ಯುದ್ಧ. ಪಾಕಿಸ್ತಾನಕ್ಕೆ ಬೆಂಬಲವಾಗಿ ಅಮೆರಿಕ ತನ್ನ ಅತ್ಯಂತ ಶಕ್ತಿಶಾಲಿ 7ನೇ ನೌಕಾಪಡೆಯನ್ನ ಅಂದ್ರೆ 7th fleet Bangala ಕೊಲ್ಲಿಗೆ ಕಳುಹಿಸಿತ್ತು. ಆಗ ಭಾರತದ ಬೆನ್ನಿಗೆ ಬಂಡೆಯಂತೆ ನಿಂತಿದ್ದು ಇದೇ ರಷ್ಯಾ. ಆಗಿನ ಸೋವಿಯತ್ ಯೂನಿಯನ್ ತನ್ನ ಪರಮಾಣು ಜಲಾಂತರ್ಗಾಮಿಯನ್ನ ಕಳುಹಿಸಿ ಅಮೆರಿಕವನ್ನ ಹಿಮ್ಮೆಟ್ಟಿಸಿತ್ತು. ಆ ದಿನ ರಷ್ಯಾ ಸಹಾಯ ಮಾಡದೆ ಹೋಗಿದ್ರೆ ಇತಿಹಾಸವೇ ಬೇರೆ ಆಗ್ತಾ ಇತ್ತು. ಇದು ಕೇವಲ ಒಂದು ಉದಾಹರಣೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಕಾಶ್ಮೀರದ ವಿಷಯ ಬಂದಾಗಲೆಲ್ಲ ಭಾರತದ ಪರವಾಗಿ ತನ್ನ ವೀಟೋ ಅಧಿಕಾರವನ್ನ ಚಲಾಯಿಸಿದ್ದು ಇದೇ ರಷ್ಯಾ. ಭಾರತಕ್ಕೆ ಅತ್ಯಾಧುನಿಕ ರಕ್ಷಣಾ ತಂತ್ರಜ್ಞಾನವನ್ನ ಯಾರೂ ಕೊಡಲು ಸಿದ್ಧವಿಲ್ಲದಿದ್ದಾಗ ನೀಡಿದ್ದು ಇದೇ ರಷ್ಯಾ. ಬ್ರಹ್ಮೋಸ್ ಕ್ಷಿಪಣಿಗಳು, ಸುಖೋಯ್ ಯುದ್ಧ ವಿಮಾನಗಳು, T-90 ಟ್ಯಾಂಕರ್ಗಳು ಮತ್ತು ಇತ್ತೀಚಿನ S-400 ವಾಯು ರಕ್ಷಣಾ ವ್ಯವಸ್ಥೆ ಇವೆಲ್ಲವೂ ಈ ಸ್ನೇಹದ ಪ್ರತೀಕಗಳು. ಹೀಗಿರುವಾಗ ರಷ್ಯಾ ಸಂಕಷ್ಟದಲ್ಲಿದ್ದಾಗ ಭಾರತ ಕೈಬಿಡಲು ಹೇಗೆ ಸಾಧ್ಯ? ಇದು ಕೇವಲ HMX ಸ್ಫೋಟಕದ ವ್ಯವಹಾರವಲ್ಲ, ಇದು ದಶಕಗಳ ಸ್ನೇಹ, ನಂಬಿಕೆ ಮತ್ತು ಪರಸ್ಪರ ಗೌರವದ ಸಂಕೇತ. "A friend in need is a friend indeed" ಎಂಬ ಮಾತನ್ನ ಭಾರತ ಅಕ್ಷರಶಃ ಪಾಲಿಸ್ತಾಗಿದೆ. ಭಾರತದ ಈ ನಡೆಯಿಂದ ಜಗತ್ತಿನಲ್ಲಿ ಏನಾಗ್ತಾಗಿದೆ? ಪಾಶ್ಚಿಮಾತ್ಯ ಮಾಧ್ಯಮಗಳಾದ ಸಿಎನ್ಎನ್ನಿಂದ ಹಿಡಿದು ಬಿಬಿಸಿವರೆಗೆ ಎಲ್ಲಾ ಪ್ರಮುಖ ಪಾಶ್ಚಿಮಾತ್ಯ ಮಾಧ್ಯಮಗಳು ಭಾರತದ ವಿರುದ್ಧ ಕೆಂಡಕಾರ್ತಾ ಇವೆ. ಭಾರತ ಉಕ್ರೇನ್ ಯುದ್ಧಕ್ಕೆ ತುಪ್ಪ ಸುರಿತಾ ಇದೆ. ಭಾರತ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಗಾಳಿಗೆ ತೂರಿ ಒಬ್ಬ ಸರ್ವಾಧಿಕಾರಿಯ ಪರ ನಿಂತಿದೆ. ಲಾಭಕ್ಕಾಗಿ ಭಾರತ ನೈತಿಕತೆಯನ್ನ ಮರೆತಿದೆ. ಹೀಗೆ ಬಗೆ ಬಗೆಯ ಆರೋಪಗಳನ್ನ ಮಾಡ್ತಾಗಿವೆ ಮತ್ತು ಭಾರತದ ನಡೆಯನ್ನ ಒಂದು ಅಪರಾಧ ಎಂಬಂತೆ ಚಿತ್ರಿಸ್ತಾ ಇವೆ. ಇದಕ್ಕೆ ರಷ್ಯಾದ ಪ್ರತಿಕ್ರಿಯೆ ಏನು? ರಷ್ಯಾಕ್ಕೆ ಇದು ಸಹಜವಾಗಿಯೇ ಸಂತಸ ತಂದಿದೆ. ಜಗತ್ತೇ ತನ್ನ ವಿರುದ್ಧ ತಿರುಗಿ ಬಿದ್ದಾಗ ತನ್ನ ಹಳೆಯ ಮಿತ್ರ ಭಾರತ ತನ್ನೊಂದಿಗೆ ದೃಢವಾಗಿ ನಿಂತಿರುವುದು ಪುಟಿನ್ ಸರ್ಕಾರಕ್ಕೆ ದೊಡ್ಡ ನೈತಿಕ ಸ್ಥೈರ್ಯವನ್ನ ನೀಡಿದೆ. ಇದು ಭಾರತ ಮತ್ತು ರಷ್ಯಾದ ನಡುವಿನ ವಿಶೇಷ ಮತ್ತು ಸವಲತ್ತು ಪಡೆದ ಕಾರ್ಯತಂತ್ರದ ಸಹಭಾಗಿತ್ವವನ್ನ ಮತ್ತಷ್ಟು ಗಟ್ಟಿಗೊಳಿಸ್ತಾಗಿದೆ. ಇನ್ನು ಚೀನಾ ಮತ್ತು ಪಾಕಿಸ್ತಾನ, ನಮ್ಮ ನೆರೆಹೊರೆಯ ರಾಷ್ಟ್ರಗಳಾದ ಈ ದೇಶಗಳು ಈ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇವೆ. ಭಾರತವು ಯಾವುದೇ ಒತ್ತಡಕ್ಕೆ ಮಣಿಯದೆ ತನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳುವ ಸಾಮರ್ಥ್ಯವನ್ನ ಪ್ರದರ್ಶಿಸ್ತಾ ಇರೋದು ಅವರಿಗೆ ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ಸ್ನೇಹಿತರೆ, ಕೊನೆಯದಾಗಿ ಹೇಳೋದಾದ್ರೆ ಈ HMX ರಫ್ತಿನ ಘಟನೆ ಕೇವಲ ಒಂದು ವಾಣಿಜ್ಯ ವ್ಯವಹಾರವಲ್ಲ, ಇದು ಅದಕ್ಕಿಂತಲೂ ಮಿಗಿಲಾದದ್ದು. ಇದು ಆತ್ಮವಿಶ್ವಾಸದಿಂದ ಪುಟಿದೇಳುತ್ತಿರುವ, ತನ್ನ ನಿರ್ಧಾರಗಳನ್ನ ತಾನೇ ತೆಗೆದುಕೊಳ್ಳುವ ಹೊಸ ಭಾರತದ ಕತೆ. ಇದು ನಮಗೆ ನಮ್ಮ ಸ್ನೇಹವೂ ಮುಖ್ಯ, ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಯೂ ಮುಖ್ಯ. ನಿಮ್ಮ ಕಾನೂನನ್ನ ನಮ್ಮ ಮೇಲೆ ಹೇರಲು ಬರಬೇಡಿ ಅಂತ ಜಗತ್ತಿಗೆ ಸಾರಿ ಹೇಳುತ್ತಿರುವ ಭಾರತದ ಸ್ವಾಭಿಮಾನದ ಕತೆ ಇದು. ನಾವು ಅಮೆರಿಕದ ಜೊತೆಗೂ ಸ್ನೇಹ ಬೆಳೆಸ್ತೇವೆ, ರಷ್ಯಾದ ಜೊತೆಗಿನ ನಮ್ಮ ಐತಿಹಾಸಿಕ ಬಾಂಧವ್ಯವನ್ನೂ ಉಳಿಸಿಕೊಳ್ತೇವೆ ಎಂಬ ಸಮತೋಲಿತ ಮತ್ತು ಪ್ರಬುದ್ಧ ವಿದೇಶಾಂಗ ನೀತಿಯ ಕತೆ. ಅಮೆರಿಕ ತನ್ನ ನಿರ್ಬಂಧಗಳ ಮೂಲಕ ಜಗತ್ತನ್ನ ನಿಯಂತ್ರಿಸಲು ಪ್ರಯತ್ನಿಸಬಹುದು, ಆದರೆ ಭಾರತ ತನ್ನದೇ ಆದ ದಾರಿಯಲ್ಲಿ ತನ್ನದೇ ಆದ ನಿಯಮಗಳೊಂದಿಗೆ ಮುನ್ನಡೀತಾ ಇದೆ. ಈ ದಿಟ್ಟತನವೇ ಇಂದು ಜಗತ್ತಿನಾದ್ಯಂತ ಭಾರತದ ಗೌರವವನ್ನ ಹೆಚ್ಚಿಸ್ತಾ ಇದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಮಾಡಿದ್ದು ಸರಿಯಾಗಿದೆಯಾ? ಅಮೆರಿಕದ ಒತ್ತಡಕ್ಕೆ ಮಣಿದು ರಷ್ಯಾದೊಂದಿಗಿನ ವ್ಯವಹಾರವನ್ನ ನಿಲ್ಲಿಸಬೇಕಿತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.